ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಮನೋಜ್ ಇಬ್ಬರು ಸೇರಿ ದುಡ್ಡು ಕೊಡದೆ ಏಮಾರಿಸಿದ್ದನ್ನು, ಹಾಗೆ ಸೂರ್ಯ ಕಂಡಿಡ್ದಿದ್ದು, ಶಾಂತಿ ಅವ್ರಿಗೆ ಶಿಕ್ಷೆ ಕೊಟ್ಟಿದ್ದು, ಮನೇಲಿ ನಡೆದಿದ್ದನ್ನೆಲ್ಲ ಕುಸುಮ ಕನಕಾಗೆ ಹೇಳ್ತಿರ್ತಾಳೆ ಮೀನಾ. ರೋಹಿಣಿಗೆ ಹೊಡೆದು ಅಂದಾಗ ಕನಕ, ಅಕ್ಕ ನೀನು ವಿಡಿಯೋ ಮಾಡಿದೀಯಾ, ನಾನು ನೋಡಬೇಕಾಗಿತ್ತು ಅಂತಾಳೆ. ಇರು ರೋಹಿಣಿಗೆ ಫೋನ್ ಮಾಡ್ತೀನಿ ಅಂತ ಹೇಳುವಾಗ ಬೇಡ ಅಂತ ತಡೀತಾಳೆ ಮೀನಾ. ಯಾಕೆ ಅಕ್ಕ ಬೇಡ ಅಂತೀಯಾ, ಅವತ್ತು ಮಂಜ ಕಳ್ಳ ಅನ್ನುವಾಗ ನಮ್ಮನ್ನೆಲ್ಲ ಎಷ್ಟು ಕೀಳಾಗಿ ನೋಡಿದ್ರು ಗೊತ್ತಾ, ಇವತ್ತು ನಾವ್ಯಾಕೆ ಫೋನ್ ಮಾಡಬಾರ್ದು ಅಂತಾಳೆ. ಆ ರೀತಿ ಮಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ? ಇದನ್ನು ಕೇಳಿಸ್ಕೊಂಡು ಮಂಜ ಬಂದು, ಇಷ್ಟೇ ಅಲ್ಲ ರೋಹಿಣಿ ಕತೆ ಇನ್ನೂ ಇದೆ ಅಂತ ಹೇಳ್ತಾನೆ. ಏನೋ ಮಂಜ ನಿನಗೆ ಗೊತ್ತಿರೋದು ಸರಿಯಾಗಿ ಹೇಳು ಅಂತಾಳೆ ಮೀನಾ. ಅವರು ಕಾಗೆಸುಬ್ಬನ ಹತ್ರ ಬಡ್ಡಿಗೆ ದುಡ್ಡು ತಗೊಂಡಿದ್ದಾರೆ ಅಂತಾನೆ. ಅವರು ಮಾವ ಕೊಟ್ಟಿದ್ದ ದುಡ್ಡಲ್ಲಿ ಶೋರೂಮ್ ಸ್ಟಾರ್ಟ್ ಮಾಡಿದ್ರು ಅಂದಮೇಲೆ ಸಾಲ ಯಾಕೆ ಮಾಡಬೇಕು, ಅವರೊಬ್ಬರೇ ಬರ್ತಾರಾ ಅಂತ ಕೇಳ್ತಾಳೆ. ಹೌದು ಅಂತಾನೆ ಮಂಜ. ಹಾಗಾದ್ರೆ ಕಾಗೆಸುಬ್ಬ ಏನಾದರೂ ಮನೆ ಹತ್ರ ಬಂದು ಹೋಗ್ತಾನ ಅಂತಾಳೆ. ಅವನೇನು ಮನೆ ಹತ್ರ ಬರಲ್ಲ, ಆದರೆ ರೋಹಿಣಿನೇ ಅಲ್ಲಿಗೆ ಬರ್ತಾರೆ ಅಂತಾನೆ ಮಂಜ. ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಇನ್ನೂ ಏನೇನು ಮಾಡಿರ್ತಾರೋ ಏನೋ ಅನ್ಕೋತಿರ್ತಾಳೆ ಮೀನಾ. ಈ ರೋಹಿಣಿ ಬಗ್ಗೆ ಹೊಸ ಹೊಸ ವಿಷಯಗಳೆಲ್ಲ ಗೊತ್ತಾಗ್ತಿವೆ. ಮನೋಜ ಶೋರೂಮಿಂದ ಬಂದು ಬಾಗ್ಲು ಬಡಿತಿರ್ತಾನೆ. ಯಾಕೋ ಹೀಗೆ ಜೋರಾಗಿ ಬಡಿತಿದ್ಯಾ ಅಂತ ಕೇಳ್ತಾಳೆ ಶಾಂತಿ. ಎಷ್ಟು ಕರೆದ್ರೂ ರೂಮ್ ಡೋರ್ ಓಪನ್ ಮಾಡ್ತಿಲ್ಲ ಅಮ್ಮ ಅಂತಾನೆ ಮನೋಜ. ಆಗ ಶಾಂತಿ ಏ ರೋಹಿಣಿ ಏ ರೋಹಿಣಿ ಅಂತ ಜೋರಾಗಿ ಕೂಗ್ತಾಳೆ. ರೋಹಿಣಿ ಎದ್ದು ಬಂದು ಬಾಗ್ಲು ತೆಗಿತಾಳೆ. ಏನು ಬೇಕು ಅಂತಾನೆ ಬಾಗ್ಲಾಕೊಂಡಿದ್ಯಾ, ಎಷ್ಟು ಸರಿನೇ ನಿನ್ನನ್ನು ಕರೆಯೋದು ಅಂತಾಳೆ ಶಾಂತಿ. ರಾತ್ರಿ ಲೇಟಾಗಿ ಮಲಗದೆ ಅತ್ತೆ, ಅದಕ್ಕೆ ನಿದ್ದೆ ಜಾಸ್ತಿ ಬಂದ್ಬಿಟ್ಟಿತ್ತು ಅಂತಾಳೆ ರೋಹಿಣಿ. ಸೂರ್ಯ ಮೀನಾ ಓಡ್ ಬರ್ತಾರೆ, ಏನಾಯ್ತು ಅಂತ. ಏ ಹೋಗಿ ಕಾಫಿ ತಗೊಂಡ್ ಬಾ ಅಂತಾಳೆ ಶಾಂತಿ. ಮನೋಜ ರೋಹಿಣಿ ಅಂತ ಮಾತಾಡ್ಸೋಕ್ ಹೋಗ್ತಿರ್ತಾನೆ. ಶಾಂತಿ, ಏಯ್ ಅವಳ ಜೊತೆಗೆ ಮಾತಾಡக்கூಡ್ದು, ಸ್ವಲ್ಪ ಹೊತ್ತಲ್ಲಿ ನೀನು ಹೋಗಿ ರೆಡಿಯಾಗಿ ವಾಪಸ್ ಬರಬೇಕು, ನಾನು ಇಲ್ಲೇ ಇರ್ತೀನಿ ಅಂತಾಳೆ. ಮನೋಜ ಸ್ನಾನಕ್ಕೆ ಅಂತ ಹೋಗ್ತಿರ್ತಾನೆ. ರೋಹಿಣಿ ರೂಮ್ ಬಾಗ್ಲಾಕ್ತಿರ್ತಾಳೆ. ರೂಮ್ ಬಾಗ್ಲಾಕಿ ಅವನ ಜೊತೆ ಮಾತಾಡ್ಬೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ? ರೂಮ್ ಬಾಗ್ಲೆಲ್ಲ ಹಾಕೋ ಹಂಗಿಲ್ಲ, ನಾನು ಇಲ್ಲೇ ಇರ್ತೀನಿ, ಏಯ್ ಹೋಗೋ, ನೀನು ಬೇಗ ರೆಡಿಯಾಗಿ ಬಾ ಅಂತಾಳೆ ಶಾಂತಿ. ಮನೋಜ ಸ್ನಾನಕ್ಕೆ ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಾಗೆ ಹೇಳ್ತಿರ್ತಾನೆ, ಸಕ್ಕರೆ ಮಿಲ್ಟ್ರಿಯವ್ರ ಥರ ನಡ್ಕೋತಿದ್ದಾರೆ, ಅವ್ರು ಹೇಳ್ದಾಗೆ ಕೇಳಬೇಕು, ಹಾಗಾಗ್ಬಿಟ್ಟಿದೆ ಇವ್ರುಗಳ ಕತೆ ಅಂತಿರ್ತಾನೆ. ಆಗ ಮೀನಾ ಅತ್ತೆ ಅವರಿಬ್ರು ಮಾತಾಡೋಕ್ಕೆ ಬಿಡ್ತಿಲ್ಲ ಅಂತಾಳೆ. ಮತ್ತೆ ಅಡುಗೆ ಮನೆಗೆ ಮೀನಾ ಅನ್ಕೊಂಡು ಬರ್ತಾನೆ ಸೂರ್ಯ. ಮಾವನಿಗೆ ಮಧ್ಯಾಹ್ನ ಊಟಕ್ಕೆ ಅಂತ ಬಾಕ್ಸ್ಗೆ ಹಾಕ್ತಿದ್ದೀನಿ ಬನ್ನಿ ಅಂತಾಳೆ. ಮಾವ ಆಫೀಸ್ಗೆ ಹೋಗೋಕೆ ರೆಡಿ ಆಗ್ತಿದ್ದಾರೆ, ಬಾಕ್ಸಿಗೆ ಊಟ ಏನೋ ಬೇಡ ಅಂತ ಹೇಳಿದ್ರು, ಆದರೂ ನಾನೇ ಹಾಕ್ತಿದ್ದೀನಿ ಅಂತಾಳೆ ಮೀನಾ. ಅವ್ರು ಹೇಳ್ತಾರೆ, ಮೀನಾ ನಮಗೆ ಕಷ್ಟ ಆಗಬಾರ್ದು ಅಂತ, ಹಾಗಂತ ಬಿಟ್ಬಿಡೋಕ್ಕಾಗುತ್ತಾ, ಮನೇಲಿ ದಂಡಕ್ಕೆ ಎಲ್ಲರೂ ಬಿದ್ದಿದ್ದಾರೆ, ಅವರೆಲ್ರಿಗೂ ನೀನೇ ಮಾಡಾಕ್ತಿದ್ಯಾ ಅಂದಮೇಲೆ ನಮ್ಮ ಅಪ್ಪಗೆ ಮಾತ್ರ ಊಟ ಹಾಕ್ಬಾರ್ದಾ, ಬೇಗ ಬೇಗ ಹಾಕು ಅಂತಾನೆ. ಏನ್ರಿ ನೀವು ಹೇಳಿದ್ರೆ ಮಾತ್ರ ಮಾಡ್ತೀನಾ, ಇಲ್ಲಾಂದರೆ ಮಾವನಿಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವಾ ನನಗೆ ಅಂತಾಳೆ ಮೀನಾ. ಮೀನಾ ಅಂದರೆ ಅದು ಅಂತಿರ್ತಾನೆ ಸೂರ್ಯ. ಏನ್ರಿ ನಾನೊಂದು ಹೇಳೋದನ್ನ ಮರ್ತೋದೆ ಅಂತಾಳೆ. ಏನದು ಅಂತಾನೆ ಸೂರ್ಯ. ಸಾಲನ ಬಡ್ಡಿಗೆ ತಗೊಳ್ಳೋದ್ರ ಬಗ್ಗೆ ಮಂಜ ಹೇಳ್ತಿದ್ದ ಅಂತಾಳೆ. ಅದೆಲ್ಲ ಯಾಕೆ ಮೀನಾ ಈಗ ಅಂತಾನೆ ಸೂರ್ಯ. ರೀ ನಾನು ಹೇಳೋದನ್ನ ಸ್ವಲ್ಪ ಸರಿಯಾಗಿ ಕೇಳಿ, ರೋಹಿಣಿ ಆ ಕಾಗೆ ಸುಬ್ಬನ ಹತ್ರ ಬಡ್ಡಿಗೆ ಅಂತ ಸಾಲ ತಗೊಂಡಿದ್ಲಂತೆ ಅಂತಾಳೆ. ಏನು ಕಾಗೆ ಸುಬ್ಬನ ಹತ್ರನಾ? ಓ ಇದು ಬೇರೆನಾ, ನಾನು ಹೇಳ್ತಿರ್ಲಿಲ್ವಾ ಈ ಅಮ್ಮ ಏನೋ ಖತರ್ನಾಕ್ ಕೆಲಸ ಮಾಡ್ತಿದ್ದಾಳೆ ಅಂತ.
ದುಡ್ಡಿಗೋಸ್ಕರ ಈ ಪಾರ್ಲರಮ್ಮ ಕೈ ಹಿಡ್ದೇ ಇರೋ ಜಾಗನೇ ಇಲ್ವಲ್ಲ. ದುಡ್ಡಿಗೋಸ್ಕರ ಇವನನ್ನ ಬೇರೆಯವರೆಲ್ಲ ಏಮಾರಿಸ್ತಾರೆ. ಈ ಅಮ್ಮ ನೋಡಿದ್ರೆ ದುಡ್ಡು ದುಡ್ಡು ಅಂತ ಎಲ್ಲ ಕಡೆ ಕೈ ಹಾಕ್ತಾಳೆ. ಅದೆಲ್ಲ ಸರಿ ಮೀನಾ, ಈ ಅಮ್ಮಂಗೆ ಯಾಕೆ ಬೇಕು ಅಷ್ಟು ದುಡ್ಡು ಅಂತ ಕೇಳ್ತಾನೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಈ ವಿಷಯನ ಮಂಜ ನನ್ಗೆ ಹೇಳ್ದ ಅಂತಾಳೆ. ನಮಗೂ ಕಾಗೆ ಸುಬ್ಬನ್ಗೂ ಆಗಲ್ಲ, ಬಾರಲ್ಲಿ ನಡೆದಿರೋ ವಿಷಯನ ಪೊಲೀಸ್ ಸ್ಟೇಷನ್ವರೆಗೂ ತಗೊಂಡೋಗಿದ್ದ ಅವನು. ಅದೆಲ್ಲ ಪಾರ್ಲರ್ ಅಮ್ಮನ್ಗೆ ಗೊತ್ತಲ್ವಾ ಅಂತಾನೆ ಸೂರ್ಯ. ಅದೆಲ್ಲ ಚೆನ್ನಾಗೇ ಗೊತ್ತು ಅಂತಾಳೆ ಮೀನಾ. ಆದರೂ ಆ ಕಾಗೆ ಸುಬ್ಬನ ಹತ್ರ ಈ ಅಮ್ಮ ಯಾಕೆ ಹೋದ್ರು ಅಂತಾನೆ ಸೂರ್ಯ. ಇದೆಲ್ಲ ನನಗೂ ಗೊತ್ತಿಲ್ಲ, ಇದನ್ನ ಮಂಜ ಹೇಳಿದ್ದಲ್ವಾ, ಬೇರೆ ಯಾರನ್ನೋ ನೋಡಿ ಹೀಗೆ ಹೇಳಿರ್ಬೋದು ಅಂತ ಅವನನ್ನೇ ಕೇಳಿದೆ ಅಂತಾಳೆ. ಬೇರೆಯವ್ರ ಬಗ್ಗೆ ಏನು ಹೇಳಿರಲ್ಲ ಅವನು, ಅವನಿಗೆ ಕರೆಕ್ಟಾಗಿ ಗೊತ್ತಿದ್ದೇ ಹೇಳಿರೋದು ಅಂತಾನೆ ಸೂರ್ಯ. ಕಾಗೆ ಸುಬ್ಬನ ಹತ್ರ 2-3 ದಿವಸ ಹೋಗಿದ್ರಂತೆ ಅಂತಾಳೆ ಮೀನಾ. ಪಾರ್ಲರಲ್ಲೂ ಒಳ್ಳೆ ಸಂಪಾದನೆ ಆಗುತ್ತೆ, ಹಾಗೆ ಶೋರೂಮಲ್ಲೂ ಕೂಡ ಸಂಪಾದನೆ ಆಗುತ್ತೆ. ಈ ಅಮ್ಮನಿಗೆ ದುಡ್ಡು ಯಾಕೆ ಬೇಕು ಅಂತ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಇಲ್ಲೇನೋ ಮಿಸ್ ಹೊಡಿತಿದೆಯಲ್ಲ ಅಂತ ಸೂರ್ಯ ಡೌಟ್ ಪಡ್ತಿರ್ತಾನೆ. ಆಗ ಮೀನಾ, ಏನ್ರಿ ನಿಮ್ಮ ಅಣ್ಣಂಗೆ ಈ ವಿಷಯ ಎಲ್ಲ ಗೊತ್ತಿಲ್ವಾ ಅಂತಾಳೆ. ಅವನಿಗೆ ಯಾವ್ದು ಏನಾದರೂ ಆಗಲಿ, ದುಡ್ಡು ಕೊಟ್ಟರೆ ಸರಿ, ಅದನ್ನೆಲ್ಲ ಕೇಳೋಕ್ಕೆ ಹೋಗಲ್ಲ ಅಂತಾನೆ ಸೂರ್ಯ. ನನಗನ್ನಿಸ್ತದೆ ಈ ಪಾರ್ಲರ್ ಅಮ್ಮ ಮತ್ತು ಕಾಗೆ ಸುಬ್ಬ ಇಬ್ಬರು ಜೊತೆ ಸೇರಿ ಬೇರೆ ಏನೋ ವಿಲನ್ ಕೆಲಸ ಮಾಡ್ತಿದ್ದಾರೆ, ಅದನ್ನ ಮೊದಲು ಕಂಡುಹಿಡಿಬೇಕು ಅಂತಿರ್ತಾನೆ ಸೂರ್ಯ. ಈ ಕಡೆ ರಂಗನಾಥ್ ಅವರು ರೂಮಲ್ಲಿರ್ತಾರೆ. ಶಾಂತಿ ಅವಳೇ ಬೇರೆ ಕಡೆ ತಿರುಗಿಕೊಂಡು ಸೋಫಾ ಮೇಲೆ ಕುಳಿತಿರ್ತಾಳೆ. ಆಗ ರೋಹಿಣಿ ಶಾಂತಿ ಗೊತ್ತಿಲ್ಲದಿರೋ ಹಾಗೆ ರಂಗನಾಥ್ ಅವ್ರ ಜೊತೆ ಮಾತಾಡಬೇಕು ಅಂತ ರೂಮಿಗೆ ಓಡೋಗ್ತಾಳೆ. ಮಾವ ತಪ್ಪಾಯ್ತು ಮಾವ, ಏನೋ ಗೊತ್ತಿಲ್ಲದೇನೆ ಮಾಡಿಬಿಟ್ಟೆ, ಮನೋಜ್ ಅವ್ರಿಗೋಸ್ಕರ ಈ ಥರ ಎಲ್ಲ ಮಾಡಬೇಕಾಗಿ ಬಂತು, ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತಾಳೆ. ಆಗ ರಂಗನಾಥ್ ಅವರು, ಏನಮ್ಮ ಹೀಗೆ ಕ್ಷಮೆ ಕೇಳೋಕೆ ಬಂದಿದೀಯಾ? ಆ ದುಡ್ಡು ಅವರಿಬ್ರಿಗೆ ಸೇರ್ಬೇಕಾಗಿರೋದು, ಅದನ್ನು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ನೀವು ಯೂಸ್ ಮಾಡಿಕೊಂಡು ಈಗ ಕ್ಷಮೆ ಕೇಳೋಕೆ ಬಂದಿದೀಯಾ, ಇದು ನ್ಯಾಯ ಅಲ್ಲ ಅಂತಾರೆ ರಂಗನಾಥ್ ಅವರು. ಆ ದುಡ್ಡನ್ನ ನಮಗೆ ಕೊಟ್ಟಿದ್ರೆ ಮನೋಜ್ ಬಿಸ್ನೆಸ್ಗೆ ಕೊಡಿ ಅಂತ ಕೇಳಿದ್ರೆ ನಾವು ಕೊಡ್ತಿರ್ಲಿಲ್ವಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಮಾವ, ನಾನು ಎಲ್ಲರೂ ಏಮಾರಿಸ್ಬೇಕು ಅಂತ ಅಂದ್ಕೊಂಡಿರ್ಲಿಲ್ಲ, ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಬಂದಮೇಲೆ ಆ ದುಡ್ಡನ್ನ ಕೊಡೋಣ ಅಂತ ಅಂದ್ಕೊಂಡಿದ್ವಿ ಅಂತಾಳೆ. ಮನೋಜ್ಗೋಸ್ಕರ ಹೀಗೆಲ್ಲ ಮಾಡಿಬಿಟ್ಟೆ, ತಪ್ಪಾಯ್ತು ಮಾವ, ಅತ್ತೆ ನನ್ನ ಮೇಲೆ ಇನ್ನೂ ಕೋಪ ಮಾಡ್ಕೊಂಡಿದ್ದಾರೆ. ಕೋಪ ಮಾಡ್ಕೊಳ್ದೆ ಇನ್ನೇನಮ್ಮ ಮಾಡ್ತಾಳೆ, ಅವಳು ನಿಮ್ಮಿಬ್ಬರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ಲು, ಆದರೂ ನೀವು ದುಡ್ಡಿನ ವಿಚಾರನ ಅವಳ ಜೊತೆ ಹೇಳ್ಬೇಕಿತ್ತಲ್ವಾ? ಹೌದು ಮಾವ, ಹೇಳ್ಬೇಕಾಗಿತ್ತು, ತಪ್ಪಾಯಿತು, ಸಾರಿ ಮಾವ, ಅತ್ತೆಗೆ ಸ್ವಲ್ಪ ಸಮಾಧಾನ ಆಗೋ ಹಾಗೆ ನೀವೇ ಮಾತಾಡಬೇಕು ಮಾವ ಅಂತಾಳೆ ರೋಹಿಣಿ. ಅವಳೀಗ ತುಂಬ ಕೋಪದಲ್ಲಿದ್ದಾಳೆ, ಮನೆ ವಾತಾವರಣ ಬಿಸಿಯಾಗಿದೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನೋಡೋಣ ಅಂತಾರೆ ರಂಗನಾಥ್ ಅವರು. ಶಾಂತಿ, ನನ್ನ ಕೆಲಸಕ್ಕೆ ಹೊರಟೆ ಅಂತ ರಂಗನಾಥ್ ಅವರು ಹೊರಡ್ತಿರ್ತಾರೆ. ಮೀನಾ ಟಿಫನ್ ಬಾಕ್ಸ್ ತಂದು ಕೊಡ್ತಾಳೆ. ಇದೆಲ್ಲ ಏನಕ್ಕಮ್ಮ ಅಂತಾರೆ ರಂಗನಾಥ್ ಅವರು. ನೀವು ಮಾತ್ರೆ ಬೇರೆ ತಗೋಬೇಕು, ಹೊರಗಡೆ ಊಟ ಸರಿಯಾಗಿರಲ್ಲ ಮಾವ, ತಗೊಳ್ಳಿ ಅಂತಾಳೆ ಮೀನಾ. ಆಗ ಶಾಂತಿ, ನೀವು ಹೊರಗಡೆ ಎಲ್ಲ ಏನು ತಿನ್ಬೇಡಿ, ನಿಮ್ಮ ಆರೋಗ್ಯ ಹಾಳಾಗುತ್ತೆ ಅಂತಿರ್ತಾಳೆ. ಸೂರ್ಯ, ಬಾರಪ್ಪ ನಾನು ಬಿಟ್ಕೊಡ್ತೀನಿ ಅಂತಿರ್ತಾನೆ. ಏಯ್, ನೀನು ನಿನ್ನ ಕೆಲಸ ನೋಡ್ಕೊಳ್ಳೋ, ಅದು ತುಂಬ ದೂರ ಇದೆ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತಿರ್ತಾರೆ ರಂಗನಾಥ್ ಅವರು. ರಂಗನಾಥ್ ಅವರು ಹೋದ ನಂತರ ರೋಹಿಣಿ ರೂಮಿಂದ ಹೊರಗೆ ಬರ್ತಿರ್ತಾಳೆ. ಏಯ್, ನೀನು ನಮ್ಮ ರೂಮ್ಗೆ ಯಾಕೆ ಹೋಗಿದೆ ಅಂತಾಳೆ ಶಾಂತಿ. ಮಾವನ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೆ ಹೋಗಿದೆ ಅಂತಾಳೆ ರೋಹಿಣಿ. ಮಾಡೋದೆಲ್ಲ ಮಾಡಿ ಈಗ ಮಾವನ ಹತ್ರ ಬೇರೆ ಮಾತಾಡಬೇಕಾ, ಅವ್ರ ಹತ್ರ ನಿಂದೇನೆ ಮಾತು ಅಂತಾಳೆ ಶಾಂತಿ. ಶಾಂತಿ ರೋಹಿಣಿ ಅಲ್ಲಿಂದ ಹೋಗ್ತಾನೆ. ಸೂರ್ಯ, ನೋಡಿದ್ಯಾ ಹೇಗೆ ಒಳಗೋಗಿ ಸೇರ್ಕೊಂಡ್ರು ಸೈಲೆಂಟ್ ಆಗಿ ಅಂತ. ಈಗ ಕಾಗೆ ಸುಬ್ಬನ ಹತ್ರ ಈ ಅಮ್ಮ ಯಾಕೆ ಹೋಗಿದ್ಲು ಅಂತ ಕೇಳಲ ಅಂತಾನೆ. ರೀ, ಈಗಲೇ ಮನೆಯಲ್ಲಿ ರಂಪರಾಮಾಯಣ ಆಗಿದೆ, ಈಗ ನಡೆದಿರೋದೇ ಸಾಕು, ನೀವೇನೇನೋ ಕೇಳಿ ಆಮೇಲೆ ಮತ್ತೆ ಶುರು ಮಾಡಿಬಿಡಿ. ಹಾಗಾದರೆ ಕಾಗೆ ಸುಬ್ಬನ ಹತ್ರ ಈ ಅಮ್ಮ ಯಾಕೆ ಹೋಗಿದ್ಲು ಅಂತ ಅಲ್ಲೇ ತಿಳ್ಕೊತೀನಿ ಹಾಗಂತೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಎಲ್ಲರೂ ಟಿಫನ್ಗೆ ಅಂತ ಕುಳಿತಿರ್ತಾರೆ. ಶಾಂತಿ ಬಂದು ಟಿಫನ್ ಆಗಿದ ತಕ್ಷಣ ನನ್ನನ್ನು ಕರಿಬಾರ್ದೇನೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ಉಪ್ಪು ಹುಳಿ ಖಾರ ನೋಡೋಕೆ ಕರಿಬೇಕಿತ್ತಾ, ಇದೇ ಟೈಮ್ಗೆ ಊಟ ಮಾಡೋದು ಅಂತ ಗೊತ್ತಿಲ್ವಾ ಎಲ್ರಿಗೂ, ಒಬ್ಬೊಬ್ರನ್ನೇ ಹೋಗಿ ಕರಿಯೋಕ್ಕಾಗುತ್ತಾ, ಟೈಮ್ ಆಗಿದ ತಕ್ಷಣ ಅವರವರೇ ಬರಬೇಕು ಅಂತಾನೆ. ಮನೋಜ್ ಬಂದು ರೂಮಿನ ಬಾಗ್ಲಲ್ಲಿ ನೋಡ್ತಾ ಇರ್ತಾನೆ. ಏನೋ ಆಗ ನೋಡ್ತಿದ್ಯಾ, ಬಂದು ಟಿಫನ್ ತಿನ್ನು ಅಂತಾಳೆ ಶಾಂತಿ. ರೋಹಿಣಿ ಬರ್ತಾಳೆ. ಬನ್ನಿ ರೋಹಿಣಿ, ಊಟ ಮಾಡಿ ಅಂತಾಳೆ ಶ್ರುತಿ. ರೋಹಿಣಿ ಬಂದು ಊಟಕ್ಕೆ ಕೂತ್ಕೊಳ್ಳೋವಾಗ ಶಾಂತಿ ಎದ್ದೋಳೆ ಅಂತಾಳೆ. ರೋಹಿಣಿ ಹಾಗೆ ಕುಳ್ತಿರ್ತಾಳೆ. ಎದ್ದೋಳು ಅಂತ ಹೇಳದ್ನಲ್ಲ ಅಂತ ಜೋರಾಗಿ ಹೇಳ್ತಾಳೆ. ಅತ್ತೆ ಊಟಕ್ಕೆ ಕುಂತಿರೋರ್ನ ಎಬ್ಬಿಸ್ಬಾರ್ದು ಅಂತಾಳೆ ಮೀನಾ. ಅಂದಮೇಲೆ ಎದ್ದೇಳ್ಬೋದು ಅಂತಾಳೆ ಶಾಂತಿ. ಸೂರ್ಯ ಒಂದು ಕತೆ ಶುರು ಮಾಡ್ತಾನೆ. ಒಂದೂರಲ್ಲಿ ನಡೆದಿದ್ದ ಕತೆನ ಈಗ ಹೇಳ್ತೀನಿ. ಏನದು ಅಂತಾಳೆ ಶ್ರುತಿ. ಒಂದು ಪುಟ್ಟ ಮಗುಗೆ ಬ್ಯಾಟ್ರಿ ಹಾಕಿರೋ ಒಂದು ಬೊಂಬೆ ಕೊಡ್ತಾರೆ. ಆ ಬೊಂಬೆ ತುಂಬ ಚೆನ್ನಾಗಿ ಆಟ ಆಡ್ತಿರುತ್ತೆ. ಈ ಬೊಂಬೆನ ಯಾರಿಗೂ ಕೊಡಬಾರ್ದು, ನನ್ನ ಹತ್ರನೇ ಇಟ್ಕೋಬೇಕು ಅಂತ ಆ ಮಗು ಬೊಂಬೆನ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಬಚ್ಚಿಟ್ಕೋತದೆ. ಆ ಬೊಂಬೆ ಜೊತೆ ಆಟ ಆಡಿ ಆಟ ಆಡಿ ಆ ಬೊಂಬೆ ಬ್ಯಾಟ್ರಿ ಎಲ್ಲ ಲೋ ಆಗಿಬಿಡುತ್ತೆ. ಬೊಂಬೆ ಬ್ಯಾಟ್ರಿ ಫುಲ್ ಖಾಲಿ ಆದಮೇಲೆ, ಛೇ ಈ ಬೊಂಬೆ ಸರಿ ಇಲ್ಲ, ಇದಕ್ಕಿಂತ ಚೆನ್ನಾಗಿರೋ ಬೊಂಬೆಗಳು ನನ್ನ ಹತ್ರ ಇವೆ, ಈ ಬೊಂಬೆ ನನಗೆ ಬೇಡ ಅಂತ ದೂರ ಎಸ್ಬಿಡುತ್ತೆ. ಹಾಗಾಯ್ತು ಕತೆ ಅಂತ ಸೂರ್ಯ ಹೇಳೋವಾಗ ಮನೋಜ್ ಹೇಳ್ತಾನೆ, ಏಯ್ ಇದನ್ನೆಲ್ಲ ನನಗೆ ಅಂತ ಇಂಡೈರೆಕ್ಟಾಗಿ ಹೇಳ್ತಿದೀಯಾ ಅಂತಾನೆ. ಆಗ ಶ್ರುತಿ, ಇಲ್ವಲ್ಲ, ಅವ್ರು ಯಾವಾಗಲೂ ಡೈರೆಕ್ಟಾಗೇ ಹೇಳ್ತಾರೆ. ಅತ್ತೆ ಇದಕ್ಕೆ ಮೊದಲು ರೋಹಿಣಿನ ಬೈತಾ ಇರಲಿಲ್ಲ, ಆದರೆ ಇವಾಗ ಬೈತಾರೆ, ಅದೇ ತಾನೇ ಅಂತಾಳೆ. ನಿನ್ನನ್ನು ಯಾರು ಟ್ರಾನ್ಸ್ಲೇಟ್ ಮಾಡು ಅಂತ ಹೇಳಿದ್ದು, ಈಗ ಊಟ ಮಾಡು ಅಂತಾನೆ ರವಿ. ಸೋಂಪಾಪುಡಿ ಹೇಳ್ತಿರೋದು ಕರೆಕ್ಟಾಗಿದೆ, ನಮ್ಮ ಮನೇಲಿ ಅವಾಗವಾಗ ಒಳ್ಳೊಳ್ಳೆ ಸೀನ್ ನಡೀತಿದ್ದು, ಅದನ್ನ ಹೇಳ್ತಿದ್ದಾಳೆ ಅಷ್ಟೇ ಅಂತಾನೆ ಸೂರ್ಯ. ಆಗ ಮನೋಜ, ಇದನ್ನೇ ಅಲ್ವಾ ನೀನು ಆಸೆ ಪಟ್ಟಿದ್ದು, ನಿನ್ನಿಂದಾಗಿ ಮನೆ ನೆಮ್ಮದಿಯೆಲ್ಲ ಹಾಳಾಗೋಯ್ತು ಅಂತಾನೆ. ನಿನ್ನಿಂದಾಗಿ ಅಂದರೆ ಏನರ್ಥ ಅಂತಾಳೆ ಮೀನಾ. ಬಾಯಿಗೆ ಏನು ಬರುತ್ತೆ ಅದನ್ನೇ ಮಾತಾಡ್ತಾನೆ ಅಂತಾನೆ ಸೂರ್ಯ. ಈ ಮನೆ ನೆಮ್ಮದಿ ಹಾಳಾಗುವಂಥದ್ದನ್ನ ನಾವೇನು ಮಾಡಿದ್ವಿ, ಯಾರ್ಯಾರೋ ತಪ್ಪು ಮಾಡಿದ್ಕೆ ನಮ್ಮ ಮೇಲೆ ಯಾಕೆ ಹೇಳ್ತಿದ್ದೀರಾ? ರೋಹಿಣಿ ಬಂದು ಊಟ ಮಾಡು ಅಂತಾಳೆ ಮೀನಾ. ಆಗ ಶಾಂತಿ, ಏಯ್ ನೀನೇನು ಮಹಾರಾಣಿ ನೀನೆ, ನಾನು ಹೇಳ್ತಿಲ್ವಾ ಅವಳು ಊಟ ಮಾಡಬಾರ್ದು ಅಂತ, ನಿಂಗೆ ಅರ್ಥ ಆಗಲ್ವಾ ಅಂತಾಳೆ. ಆಗ ರವಿ, ಇದೇ ನಮ್ಮ ಈಗ ಹೇಳ್ತಿದ್ದೀರಾ, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಬೋದು, ಅದಕ್ಕೆ ಮಾತ್ರ ಊಟ ಮಾಡಬಾರ್ದಾ, ನೀವು ಬನ್ನಿ ಅದಕ್ಕೆ ಊಟ ಮಾಡಿ ಅಂತಾನೆ. ಇಲ್ಲ ರವಿ, ಅತ್ತೆ ಯಾವಾಗ ಊಟ ಮಾಡು ಅಂತಾರೆ ಆವಾಗಲೇ ಮಾಡ್ತೀನಿ. ರೋಹಿಣಿ ಆಗನ್ನವಾಗ ಶಾಂತಿ, ಇಲ್ಲಿ ಯಾಕೆ ನಿಂತಿದೀಯಾ ಹೋಗು ಅಂತಾಳೆ. ಅಮ್ಮ ಈಗೆಲ್ಲ ಮಾಡಬಾರ್ದಮ್ಮ, ತುಂಬ ತಪ್ಪು ಅಂತಾನೆ ರವಿ. ಏಯ್ ನನಗೆಲ್ಲ ಗೊತ್ತಿದೆ, ನೀನು ಸುಮ್ಮನೆ ತಿನ್ನು ಅಂತಾಳೆ. ಆಗ ಶ್ರುತಿ, ಅತ್ತೆ ಸ್ಕೂಲ್ನಲ್ಲಿ ತಪ್ಪು ಮಾಡಿದಾಗ ಕ್ಲಾಸಲ್ಲಿ ಎದ್ದು ನಿಲ್ಲಿಸ್ತಾರಲ್ಲ, ಆ ರೀತಿ ಮಾಡ್ತಿದ್ದೀರಾ ನೀವು ಅಂತಾಳೆ. ಸುಮ್ಮನೆ ಯಾರೂ ನಿಲ್ಸಲ್ವಲ್ಲ, ಯಾರು ಹೇಗೆ ಹೇಗೆ ನಡ್ಸ್ಕೋಬೇಕು ಅವ್ರನ್ನ ಅಂತ ನನಗೆ ಚೆನ್ನಾಗಿ ಗೊತ್ತು. ತಪ್ಪು ಮಾಡೋರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇದ್ರ ಮಧ್ಯೆ ಯಾರು ತಲೆ ಹಾಕ್ಬೇಡಿ ಅಂತಾಳೆ ಶಾಂತಿ. ಯಾರು ನನಗೋಸ್ಕರ ಜಗಳ ಮಾಡಬೇಡಿ. ಅತ್ತೆಗೆ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋ ಎಲ್ಲ ರೈಟ್ಸು ಇದೆ. ಅವ್ರು ಯಾವಾಗ ಊಟ ಮಾಡು ಅಂತಾರೋ ಅವಾಗಲೇ ಮಾಡ್ತೀನಿ. ಅಲ್ಲಿವರೆಗೂ ನಾನು ಈ ಮನೇಲಿ ಊಟ ಮಾಡೋಲ್ಲ ಹಾಗಂತೇಳಿ ರೋಹಿಣಿ ಹೊರಗಡೆ ಹೋಗ್ತಿರುವಾಗ, ಯಾರು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನನ್ನ ಗಂಡನಿಗೆ ನನ್ನ ಬಗ್ಗೆ ಚಿಂತೆ ಇಲ್ಲ, ನನ್ನ ಬಗ್ಗೆ ಚಿಂತೆ ಮಾಡೋಕ್ಕೆ ನನ್ನ ಅಮ್ಮನೂ ಇಲ್ಲ, ನನಗೋಸ್ಕರ ಯಾರೂ ಇಲ್ಲ ಹಾಗಂತೇಳಿ ರೋಹಿಣಿ ಹೋಗ್ತಿರ್ತಾಳೆ. ಆಗ ಮನೋಜ ರೋಹಿಣಿ ಅಂತ ಹಿಂದೆ ಹೋಗ್ತಿರ್ತಾನೆ. ಶಾಂತಿ, ಏಯ್ ಬಂದು ಕೂತ್ಕೊಳ್ಳೋ ಇಲ್ಲಿ ಅಂತಾಳೆ. ಈ ಕಡೆ ರೋಹಿಣಿ ಕಸ್ತೂರಿ ಮನೆಗೆ ಹೋಗಿರ್ತಾಳೆ. ನೀನು ಊಟ ಮಾಡಮ್ಮ ಅಂತ ಬಲವಂತ ಮಾಡ್ತಿರ್ತಾಳೆ. ರೋಹಿಣಿ ಬೇಡ ಅಂತ ಅಳ್ತಾ ಇರ್ತಾಳೆ. ನೀನು ನನ್ನ ಮಗಳಿದ್ದಾಗೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಂತೀಯ, ತಗೋ ಅಂತ ಬಲವಂತ ಮಾಡ್ತಿರ್ತಾಳೆ. ಆಂಟಿ, ನೀವು ನನ್ನ ಅಮ್ಮನ ಥರ, ಹಾಗೆ ಅತ್ತೆನೂ ನನ್ನ ಅಮ್ಮನ ಥರ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಮನೋಜ್ಗೋಸ್ಕರ ಇಷ್ಟೆಲ್ಲ ಮಾಡಿದೆ, ಅತ್ತೆ ಅದನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ, ನನಗೆ ತುಂಬ ಒಡೆದು ಬೈದು ಮಾಡಿದ್ರು ಗೊತ್ತಾ ಅಂತಾಳೆ. ಶಾಂತಿ ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ಲಮ್ಮ, ಅದಕ್ಕೆ ಅವಳಿಗೆ ನಿನ್ನ ಮೇಲೆ ಕೋಪ ಬಂದಿದೆ. ಆದರೂ ಅವಳು ಒಡೆದು ಬೈದು ಮಾಡಬಾರ್ದಾಗಿತ್ತು. ನೀನು ಅಷ್ಟೇ ದುಡ್ಡು ಬಂದಿರೋ ವಿಚಾರನ ಮೊದಲು ಶಾಂತಿಗೆ ಹೇಳ್ಬೇಕಾಗಿತ್ತು, ಆಗ ಅವಳೇ ಎಲ್ಲನೂ ನಿಭಾಯಿಸ್ತಿದ್ಲು. ನಿನ್ನ ಮೇಲೆ ಮನೋಜ್ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾಳೆ ಅವಳು. ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅವಳೇನು ದುಡ್ಡು ಕೊಡದೆ ಇರ್ತಿದ್ಲಾ? ಈ ವಿಷಯದಲ್ಲಿ ನೀನು ತಪ್ಪು ಮಾಡಿಬಿಟ್ಟೆ, ನೀನು ಸಮಾಧಾನ ಮಾಡ್ಕೊ. ನೀನು ಹೇಳ್ತಾ ಇದ್ರೆ ನಾನೇ ಹೇಳುವಾಗುತ್ತೆ. ನೋಡು ರೋಹಿಣಿ, ನನ್ನ ಮಕ್ಕಳು ನನ್ನನ್ನು ಬಿಟ್ಟೋದ್ರು ಅಂತ ನಾನೇನಾದರೂ ಊಟ ಬಿಟ್ಬಿಟ್ಟಿದ್ದೀನಾ? ನಾವು ಬದುಕಿರೋವರೆಗೂ ನಮಗೋಸ್ಕರ ಅಂತನಾದರೂ ಊಟ ಮಾಡಬೇಕು ಅಂತಾಳೆ ಕಸ್ತೂರಿ. ಆಗ ರೋಹಿಣಿ, ಆಂಟಿ ಅತ್ತೆನೂ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ಮನೋಜ್ ಅವ್ರನ್ನೂ ಮಾತಾಡೋಕೆ ಬಿಡ್ತಿಲ್ಲ, ಮನೇಲಿ ನನ್ನ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ, ಏನಕ್ಕಾದರೂ ಮನೇಲಿದ್ದೀನೋ ಎಲ್ಲರೂ ಹೋಗ್ಬಿಡ್ಬೇಕು ಅಂತ ಅನಿಸ್ತಿದೆ ಅಂತಾಳೆ. ಆಗ ಕಸ್ತೂರಿ, ತಾಯಿ ಇಲ್ದೇ ಇರೋ ಮಗಳು ನೀನು, ಈ ರೀತಿ ಆತರಪಟ್ಟು ಏನೇನೋ ನಿರ್ಧಾರ ತಗೋಬೇಡ. ಶಾಂತಿ ನಂಬಿದ್ರೆ ತುಂಬ ಓವರಾಗಿ ನಂಬ್ತಾಳೆ. ಅದಕ್ಕೆ ನೋಡು, ನಾನು ಲಾಯರ್ ಹತ್ರ ದುಡ್ಡು ತೊಗೊಂಡಿರೋದನ್ನ ಸೂರ್ಯಾಗೆ ಹೇಳ್ಬಿಟ್ಟೆ. ಅದಕ್ಕೆ ಅವಳು ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ಲು ಗೊತ್ತಲ್ವಾ ನಿನಗೇನೆ. ಅವಳು ಓವರಾಗಿ ಎಷ್ಟು ನಂಬ್ತಾಳೋ ಅಷ್ಟೇ ಓವರಾಗಿ ಕೋಪನೂ ಮಾಡ್ಕೋತಾಳೆ. ಸ್ವಲ್ಪ ತಾಳ್ಮೆಯಿಂದ ಇರು, ನಾನು ಅವಳ ಜೊತೆ ಮಾತಾಡ್ತೀನಿ ಅಂತಾಳೆ ಕಸ್ತೂರಿ. ಸರಿ ಆಂಟಿ, ನಾನಿನ್ನು ಬರ್ತೀನಿ ಅಂತಾಳೆ ರೋಹಿಣಿ. ಎಲ್ಲಿಗಮ್ಮ ಹೊರಟೆ ಅಂತಾಳೆ ಕಸ್ತೂರಿ. ಗೊತ್ತಿಲ್ಲ ಆಂಟಿ, ಮನೆಗೆ ಹೋದ್ರೆ ಅತ್ತೆನೂ ನನ್ನ ಜೊತೆ ಮಾತಾಡಲ್ಲ, ಹಾಗೆ ಮನೋಜ್ ಅವ್ರನ್ನೂ ಮಾತಾಡೋಕೆ ಬಿಡಲ್ಲ. ಅತ್ತೆಗೆ ನಾನು ಅವ್ರ ಎದುರಿಗೆ ಹೋದ್ರೆ ಇಷ್ಟ ಆಗೋಲ್ಲ ಅಂದಮೇಲೆ ನಾನು ಮನೆಗೆ ಹೋಗಲ್ಲ ಆಂಟಿ, ನನಗೆ ಅಂತ ಆ ಮನೇಲಿ ಯಾರೂ ಇಲ್ಲ ಆಂಟಿ ಅನ್ನೋವಾಗ ಕಸ್ತೂರಿ, ಹಾಗೆಲ್ಲ ಅನ್ಕೋಬೇಡಮ್ಮ, ನಿನಗೆ ಅಂತ ನಾನಿದ್ದೀನಿ, ಭಯ ಪಡಬೇಡ, ಶಾಂತಿ ಜೊತೆ ನಾನು ಮಾತಾಡ್ತೀನಿ, ನೀನೀಗ ಮನೆಗೆ ಹೋಗು ಅಂತಾಳೆ. ಈ ಕಡೆ ಮೀನಾ ಹೊಸ ಹೊಸ ಡೆಕೋರೇಷನ್ ಡಿಸೈನ್ ಎಲ್ಲ ಮಾಡಿ ಚೌಟ್ರಿಗೆ ತಗೊಂಡು ಬಂದಿರ್ತಾಳೆ. ಸೂರ್ಯನು ಜೊತೆಲಿ ಬಂದಿರ್ತಾನೆ. ಏನ್ ಮೀನಾ, ಹೊಸ್ದಾಗಿ ಇಷ್ಟೊಂದೆಲ್ಲ ಮಾಡಿದ್ಯಾ ಅಂತಾನೆ. ಹೊಸ್ದಾಗಿ ಏನು ಐಡಿಯಾ ಬರುತ್ತೋ ಅದನ್ನ ತಕ್ಷಣ ಮಾಡಿಡ್ಬೇಕು, ಅದಕ್ಕೆ ಅಂತ ಈ ಡಿಸೈನ್ಗಳನ್ನ ಮಾಡಿದ್ದೀನಿ, ನಾನು ಮ್ಯಾನೇಜರ್ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತಾಳೆ ಮೀನಾ. ನಾನು ಬರ್ತೀನಿ ಅಂತಾನೆ ಸೂರ್ಯ. ನೀವೇನಕ್ಕೆ ಬರಬೇಕು, ಹೆಂಡ್ತಿಗೆ ಧೈರ್ಯ ಇಲ್ಲ, ಅದಕ್ಕೆ ಗಂಡನ ಕರ್ಕೊಂಡು ಬಂದಿದ್ದಾರೆ ಅಂತಾರೆ. ಹೆಂಡ್ತಿ ಮಾಡೋ ಕೆಲಸಕ್ಕೆ ಇವನು ಬಂದಿದ್ದಾನೆ ಅಂತ ನಿಮಗೂ ಅಂತಾರೆ. ನೀವು ಬರೋದು ಬೇಡ ಹೋಗಿ ಅಂತಾಳೆ. ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ, ಅದೇನೋ ಗಾದೆ ಹೇಳ್ತಾರಲ್ಲ ಹಂಗಾಯ್ತು ಅಂತಾನೆ. ಅರ್ಧ ರಾತ್ರಿಲಿ ಅವನು ಕೊಡೆ ಹಿಡಿಯೋದು ಮಳೆ ಬಂತು ಅಂತ. ಅದನ್ನೆಲ್ಲ ಹೀಗೆ ಯಾಕೆ ಹೇಳ್ತಿದ್ದೀರಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತಾಳೆ. ಸರಿ ಮೀನಾ, ನೀನು ಹೇಳೋದು ಸರಿಯಾಗಿದೆ, ನೋಡೋರೆಲ್ಲ ಹಾಗೆ ಅನ್ಕೋತಾರೆ, ನಾನು ನಿನ್ನನ್ನು ಮತ್ತೆ ಬಂದು ಕರ್ಕೊಂಡು ಹೋಗ್ತೀನಿ, ಫೋನ್ ಮಾಡು ಅಂತಾನೆ. ನಿಮಗೆ ಅಂತ ಬಾಡಿಗೆ ಇರುತ್ತೆ, ನೀವೇನು ಇಲ್ಲಿಗೆ ಮತ್ತೆ ಬರೋದು ಬೇಡ, ನಾನು ಆಟೋದಲ್ಲಿ ಹೋಗ್ತೀನಿ, ನೀವು ಹೋಗಿ ಅಂತಾಳೆ ಮೀನಾ. ಮೀನಾ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ತಿರ್ತಾಳೆ. ನೋಡಿ ಸರ್, ಇದು ಹೊಸ ಡಿಸೈನು, ತುಂಬ ಚೆನ್ನಾಗಿದೆ, ಯಾವುದಾದ್ರೂ ಆರ್ಡ್ರ್ ಇದ್ದರೆ ಹೇಳಿ ಅಂತ. ಅವ್ರು ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಅವ್ರು ಮಾಡಿದ ತಕ್ಷಣ ನಾನು ನಿನ್ಗೆ ಆರ್ಡ್ರಿಗೆ ಹೇಳ್ತೀನಿ ಅಂತಾರೆ. ತುಂಬ ಚೆನ್ನಾಗಿದೆಯಮ್ಮ ನೀನು ಮಾಡೋ ಡಿಸೈನು, ಎಲ್ಲರೂ ತುಂಬ ಇಷ್ಟಪಡ್ತಿದ್ದಾರೆ. ಮ್ಯಾನೇಜರ್ ಹಾಗೆ ಹೇಳೋವಾಗ ಅಲ್ಲಿಗೆ ಚಿಂತಾಮಣಿ ಬರ್ತಾಳೆ. ಏನು ಸರ್, ಮದುವೆ ಮನೆಯಲ್ಲಿ ಬೊಂಬೆ ವ್ಯಾಪಾರ ಮಾಡ್ತಿದ್ದೀರಾ ಹೊಸ್ದಾಗಿ ಅಂತಾಳೆ. ಹಾಗೇನಿಲ್ಲ ಮೇಡಮ್, ಈ ಹೆಣ್ಮಗಳು ಡೆಕೋರೇಷನ್ದು ಹೊಸ ಹೊಸ ಮಾಡೆಲ್ಗಳನ್ನ ತಂದು ಇಡ್ತಿದ್ದಾಳೆ ಅಂತಾಳೆ. ಡೆಕೋರೇಷನ್ ಆರ್ಡ್ರ್ ತಗೊಂಡು ದೊಡ್ಡದಾಗಿ ಡೆಕೋರೇಷನ್ ಮಾಡೋದು ಬಿಟ್ಬಿಟ್ಟು, ಮದುವೆ ಆಗಿರೋಳು ತಾನೇ ನೀನು, ಚಿಕ್ಕ ಮಕ್ಕಳಾಗೆ ಈ ಬೊಂಬೆ ಏನೆಲ್ಲ ಮಾಡ್ಕೊಂಡು ಕೂತಿದೀಯಲ್ಲ. ಚಿಂತಾಮಣಿ ಹಾಗನ್ನೋವಾಗ ಮೀನಾ, ನಮ್ಮನ್ನ ನಂಬಿ ಬರೋ ಕಸ್ಟಮರ್ಗೆ ಹೊಸ್ದಾಗಿ ಏನು ಮಾಡ್ಬೋದು ಅನ್ನೋದನ್ನ ನಾನೀಗಾಗಲೇ ಮಾಡಿ ಇಟ್ಟಿದ್ದೀನಿ, ಇದನ್ನ ಅವರೇ ನೋಡಿ ಆಯ್ಕೆ ಮಾಡ್ತಾರೆ ಅಂತಾಳೆ. ಆಗ ಮ್ಯಾನೇಜರು, ಇದು ನ್ಯೂ ಟ್ರೆಂಡು ಅಂತಾರೆ, ಕಂಪ್ಯೂಟರ್ ಕಾಲದಲ್ಲಿ ಈಗ ಯಾರು ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೋತಾರೆ ಅಂತಾಳೆ ಚಿಂತಾಮಣಿ. ನನಗಿಷ್ಟ ಬಂದಂಗೆ ನಾನು ಮಾಡ್ತಿದ್ದೀನಿ, ಇದರಿಂದ ನಿಮ್ಗೇನು ಸಮಸ್ಯೆ ಅಂತಾಳೆ ಮೀನಾ. ಸಮಸ್ಯೆ ಆಗೋಕೆ ನೀನೇನು ನನ್ನ ಸರಿ ಸಮಾನ ಇಲ್ವಲ್ಲ, ಸರಿ ನಾನು ಹೋಗೋ ಕಡೆಯೆಲ್ಲ ನೀನು ಯಾಕೆ ಬರ್ತಿದೀಯಾ ಅಂತಾಳೆ ಚಿಂತಾಮಣಿ. ನೀವು ಹೋಗೋ ಕಡೆ ನಾನು ಬರ್ತಿಲ್ಲ, ನಾನು ಹೋಗಿದ್ದ ಕಡೆಯೆಲ್ಲ ನೀವು ಬರ್ತಿದ್ದೀರಾ ಅಂತಾಳೆ ಮೀನಾ. ಇದು ನನ್ನ ಏರಿಯಾ, ಇಲ್ಲಿಗೆ ಯಾರು ಬರಬಾರ್ದು ಅಂತಾಳೆ ಚಿಂತಾಮಣಿ. ಬರಬಾರ್ದು ಅನ್ನೋಕೆ ನೀನು ಯಾರು? ನನ್ನ ಕೆಲಸ ನಾನು ಆರ್ಡ್ರ್ ತೊಗೊಳಕ್ಕೆ ಬಂದಿದ್ದೀನಿ ಅಂತಾಳೆ ಮೀನಾ. ಆಗ ಚಿಂತಾಮಣಿ, ಇವಳಿಗೆ ಆರ್ಡ್ರ್ ಕೊಡ್ತೀನಿ ಬನ್ನಿ ಅಂತ ಕರೆದಿದ್ರಾ ಅಂತಾಳೆ. ಇಲ್ಲ ಮೇಡಮ್, ಮಾಡೆಲ್ ಇದೆ ನೋಡಿ ಅಂತ ತಂದು ಇಡ್ತಿದ್ದಾರೆ ಅಂತಾನೆ ಮ್ಯಾನೇಜರ್. ಆಗ ಚಿಂತಾಮಣಿ ಕಡೆ ರೌಡಿಗಳು ಮಾಡೆಲ್ ಅಂತೆ ಮಾಡೆಲು ಇದಿದ್ರೆ ತಾನೇ, ಅದನ್ನೆಲ್ಲ ತಗೊಂಡು ಬಂದು ಡಸ್ಟ್ಬಿನ್ಗೆ ಹಾಕಿ ತುಳ್ದಾಕ್ತಾರೆ. ಬಿಡ್ರೋ ಬಿಡ್ರೋ ಅಂತ ಮೀನಾ ಹೇಳ್ತಿರ್ತಾಳೆ. ಇದೇನು ಚಿನ್ನನಾ, ಮತ್ತೆ ತಗೊಂಡೋಗಿ ಹೊಸ ಮಾಡೆಲ್ ಮಾಡ್ತೀಯಾ ಹಾಗಂತೇಳಿ ಚಿಂತಾಮಣಿ ಚಿಂತಾಮಣಿ ಕಡೆಯವರೆಲ್ಲ ನಗ್ತಿರ್ತಾರೆ. ರಾತ್ರಿ ಇಡೀ ಕಷ್ಟಪಟ್ಟು ಇದನ್ನೆಲ್ಲ ಮಾಡಿದ್ದೀನಿ, ಸ್ವಲ್ಪ ಕೂಡ ಮನಸ್ಸಾಕ್ಷಿ ಇಲ್ಲದೆ ಇದನ್ನೆಲ್ಲ ಹಾಳು ಮಾಡಿಬಿಟ್ರಲ್ಲ, ಇದಕ್ಕೆ 4 ಪಟ್ಟು ನಾನು ಜಾಸ್ತಿ ಮಾಡ್ತೀನಿ. ನನ್ನ ಗಂಡನಿಗೇನಾದರೂ ಈ ವಿಷಯ ಗೊತ್ತಾದರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಈ ಏರಿಯಾ ನಂದು, ಇಲ್ಲಿಗೆ ಬರೋ ಕನ್ಸು ಕಾಣಬೇಡ ಅಂತಾಳೆ ಚಿಂತಾಮಣಿ. ಅಕ್ಕ ಇದನ್ನೆಲ್ಲ ಎತ್ಕೊಂಡು ಹೋಗ್ತಿದ್ದಾಳೆ, ಇದನ್ನ ಇರದೇ ಇರುವಾಗ ಮಾಡ್ತೀನಿ ಅಂತ ರೌಡಿ ಹೇಳುವಾಗ, ಏಯ್ ನನ್ನ ತಂಟೆಗೆ ಬರಬೇಡ, ಇದು ಬರೀ ಹೂಕಟ್ಟೋ ಕೈಯಲ್ಲ ಅಂತಾಳೆ ಮೀನಾ. ಏ ಬಿಡ್ರೋ, ಅವಳೇನು ಮಾಡ್ಕೊಳಕ್ಕಾಗುತ್ತೆ ಅಂತಾಳೆ ಚಿಂತಾಮಣಿ. ಇವತ್ತು ಬರೀ ಈ ಮಾಡೆಲ್ನ ಕಿತ್ತಾಕಿದ್ದೀರಾ, ಮುಂದೆ ಇದನ್ನೇ ದೊಡ್ಡ ಗೋಪುರವಾಗಿ ಬೆಳೆಸಿ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.